ಅವರು ಗುಜರಾತ್ನ ನಟೋರಿಯಸ್ ಡಕಾಯಿತರು. ಸಾಂಸ್ಕೃತಿಕ ನಗರಿ ಮೈಸೂರಿನ ಬೆಳ್ಳಿ ತಯಾರಿಕಾ ಫ್ಯಾಕ್ಟರಿಗೆ ಹೊಂಚು ಹಾಕಿದವರು. ಪ್ಲಾನ್ ಮಾಡಿದ್ದು 350 ಕೆಜಿ ಮೌಲ್ಯದ ಬೆಳ್ಳಿ, ಆದರೆ ಸಿಕ್ಕಿದ್ದು 16 ಕೆಜಿ. ಈ ಅಂತಾರಾಜ್ಯ ನಟೋರಿಯಸ್ ಡಕಾಯಿತರನ್ನ ಮೈಸೂರಿನ ಸೂಪರ್ ಕಾಪ್ಗಳು ಬಂಧಿಸಿದ ರೋಚಕ ಕತೆ ನಿಮ್ಮ ಮುಂದೆ.
ಅಲ್ಲಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದು ಸಿಲ್ವರ್ ಆರ್ಟಿಫೆಕ್ಟ್ಸ್ ಮಾಡುವಂಥ ಫ್ಯಾಕ್ಟ್ರಿಗೆ ರಾಬರಿ ಆಗಿತ್ತು. 5 ಜನ ಗುಜರಾತ್ ಅವರು ಮತ್ತು 2 ಮಧ್ಯಪ್ರದೇಶದವರು. ಆಲ್ರೆಡಿ ನಾವು ಈಗ 6 ಜನನ ಅರೆಸ್ಟ್ ಮಾಡಿದ್ದೀವಿ. ಈ ಲೋಕಲ್ ಏನು ಓನರ್ ಇದ್ದಾರೆ, ಅವ್ರ ಡ್ರೈವರ್ ಇನ್ವಾಲ್ವ್ ಆಗಿದ್ರು ಅಂತ ಹೇಳಿ. He is a mastermind. ನಮ್ಮ ಪೊಲೀಸ್ ಟೀಮ್ ತುಂಬ ಒಳ್ಳೆ ಕೆಲಸ ಮಾಡಿ ಎಲ್ಲ ಏನು 7 ಜನ ಭಾಗಿಯಾಗಿದ್ರು ಅದನ್ನು ಪತ್ತೆ ಮಾಡಿದ್ದಾರೆ. So I appreciate the whole team. ಈ ಫ್ಯಾಕ್ಟ್ರೀಸು ಇಂಡಸ್ಟ್ರಿಯಲಿಸ್ಟಲ್ಲಿ ಅವರು ಹೊರಗಡೆಯಿಂದ ಲೇಬರ್ಸ್ನ ತಗೋತಾರೆ. ಯಾವುದೇ ಒಂದು ಲೇಬರರ್ನ ನೀವು ನಿಮ್ಮ ಇಂಡಸ್ಟ್ರಿಗೆ ತಗೋತಿರೋ ಅಥವಾ ನಿಮ್ಮ ಫ್ಯಾಕ್ಟ್ರಿಗೆ ತಗೋತಿರೋ ಅಂದರೆ ಅದಕ್ಕೆ police verification is a must.
Plan ಮಾಡಿದ್ದು 350 ಕೆಜಿ ಬೆಳ್ಳಿ, ಆದರೆ ಕೈಗೆ ಸಿಕ್ಕಿದ್ದು ಕೇವಲ 16 ಕೆಜಿ ಮಾತ್ರ. ಅಂದು ಜುಲೈ 28 ತಡರಾತ್ರಿ 1:45. ಮೂರು ಮಂದಿ ಮುಸುಕುದಾರಿಗಳು ಮೈಸೂರಿನ ಹೊರವಲಯದಲ್ಲಿರುವ ಬೆಳ್ಳಿ ಆಭರಣ ತಯಾರಿಕಾ ಫ್ಯಾಕ್ಟರಿಗೆ ಕಾಂಪೌಂಡ್ ಹಾರಿ ಎಂಟ್ರಿ ಕೊಡ್ತಾರೆ. ಅವತ್ತು ನೈಟ್ ಶಿಫ್ಟ್ನಲ್ಲಿದ್ದ ಇಬ್ಬರು ಸೆಕ್ಯೂರಿಟಿ ಗಾರ್ಡ್ಗಳಿಗೆ ಗನ್ ತೋರಿಸಿ ಬೆದರಿಕೆ ಹಾಕ್ತಾರೆ. ಕಿರ್ಚಿದ್ರೆ ಸಾಯಿಸ್ಬಿಡ್ತೀನಿ ಅಂತ ಬೆದರಿಕೆ ಹಾಕಿ ಸೆಕ್ಯೂರಿಟಿ ಗಾರ್ಡ್ಗಳ ಬಾಯಿಗೆ ಪ್ಲಾಸ್ಟರ್ ಅಂಟಿಸಿ ಕುರ್ಚಿಗೆ ಕಟ್ಟಿ ಕೈ ಕಾಲು ಬಿಗಿದು ಕಟ್ಟಿ ಹಾಕ್ತಾರೆ. ಹೀಗೆ ಲೈನ್ ಕ್ಲಿಯರ್ ಮಾಡಿಕೊಂಡು ಫ್ಯಾಕ್ಟರಿಯ ಮೇಲ್ಛಾವಣಿ ಕೊರೆದು ಒಳ ಪ್ರವೇಶಿಸುತ್ತಾರೆ. ಆಭರಣ ತಯಾರಿಕಾ ವಿಭಾಗದಲ್ಲಿದ್ದ 350 ಕೆಜಿ ಬೆಳ್ಳಿಯ ಲಾಕರ್ ಒಡೆಯಲು 4 ಗಂಟೆಗಳ ಕಾಲ ಹರಸಾಹಸ ಪಟ್ಟಂತಹ ಕಳ್ಳರು ಲಾಕರ್ ಒಡೆಯಲು ವಿಫಲರಾದ ನಂತರ ಆಭರಣ ತಯಾರಿಕಾ ವಿಭಾಗದಲ್ಲಿದ್ದ ಸೊಲ್ಯೂಷನ್ ಒಳಗೆ ನೆನೆಸಿ ಇಟ್ಟಂತಹ 16 ಕೆಜಿ ಬೆಳ್ಳಿಯನ್ನ ಕದ್ದು ಎಸ್ಕೇಪ್ ಆಗ್ತಾರೆ. ನಂತರ ಸ್ಥಳಕ್ಕೆ ಭೇಟಿ ಕೊಟ್ಟಂತಹ ಮೈಸೂರಿನ ಹೆಬ್ಬಾಳ ಪೊಲೀಸರು ಹಾಗೂ ಡಿಸಿಪಿ ಸುಂದರ್ರಾಜ್ ವಿಚಾರಣೆಯನ್ನ ಆರಂಭಿಸುತ್ತಾರೆ. ನಂತರ ಆರೋಪಿಗಳ ಜಾಡು ಹಿಡಿದು ಹೊರಟಂತಹ ಪೊಲೀಸರಿಗೆ ಸಿಕ್ಕಿದ್ದು ಈ ನಟೋರಿಯಸ್ ಗುಜರಾತ್ ಕಳ್ಳರ ಗ್ಯಾಂಗ್. ಆರೋಪಿಗಳನ್ನ ಹಿಡಿಯಲು ಹೆಬ್ಬಾಳ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಲಕ್ಷ್ಮೀಕಾಂತ್, ಎಸ್ಐ ಪ್ರವೀಣ್ ಹಾಗೂ ಪಿಸಿ ಅಣ್ಣಪ್ಪ ದೇವಾಡಿಗ, ಸುಭಾನಲ್ಲ, ಬಾಲ್ಡರ್ ಸೇರಿ ವಿಶೇಷ ತಂಡ ರೆಡಿಯಾಗುತ್ತೆ. ಮೈಸೂರಿನಿಂದ ಗುಜರಾತ್ಗೆ ತೆರಳಿ ಒಂದು ವಾರಗಳ ಕಾಲ ಅಲ್ಲಿಯೇ ಬಿಟ್ಟಂತಹ ಪೊಲೀಸರು ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗ್ತಾರೆ.
ಈ ಗ್ಯಾಂಗ್ಗೆ ಮೈಸೂರಿನಲ್ಲಿ ಬಂದು ಈ ರೀತಿಯ ದರೋಡೆ ಮಾಡಲು ಯಾರು ಸಾಥ್ ಕೊಟ್ಟಿದ್ದು ಅಂತ ಎನ್ಕ್ವೈರಿ ಶುರು ಮಾಡಿದಾಗ ತಿಳಿದು ಬರೋದೇ ಬೇರೆ ಯಾರು ಅಲ್ಲ, ಬೆಳ್ಳಿ ಫ್ಯಾಕ್ಟರಿಯ ಮಾಲೀಕನ ಕಾರ್ ಡ್ರೈವರ್ನ ಹೆಸರು. ಮೈಸೂರಿನಲ್ಲಿ ಕೆಲಸ ಮಾಡ್ತಿದ್ದ ಈ ಡ್ರೈವರ್ ಕೂಡ ಗುಜರಾತ್ನವನಾಗಿದ್ದು, ಸಾಲದ ಒತ್ತಡದಲ್ಲಿ ತನ್ನ ಊರಿನ ಕುಖ್ಯಾತ ಕಳ್ಳರ ಗ್ಯಾಂಗ್ ಅನ್ನ ಇನ್ಸ್ಟಾಗ್ರಾಮ್ ಮೂಲಕ ಸಂಪರ್ಕಿಸಿ ದರೋಡೆಯ ಪ್ಲಾನ್ ಕೊಡ್ತಾನೆ.
ಅಲ್ಲಿನೂ ಸಹ ಗುಜರಾತಲ್ಲಿ ಹೋದಾಗ ಅವರು ಸಹ ಸರ್ಪ್ರೈಸ್ ಆದರು ಅಂತ, ಇಂಥ ನಟೋರಿಯಸ್ ಕ್ರಿಮಿನಲ್ನ ಮೈಸೂರವರು ಬಂದು ಇಲ್ಲಿ ಅಂದರೆ ಅವರು ಅದನ್ನು ಅಪ್ರಿಷಿಯೇಟ್ ಮಾಡಿದರು, ಈ ಥರ ನೀವು ಒನ್ ವೀಕ್ ಇದ್ದು ಅದನ್ನು ಒಳ್ಳೆ ಇದನ್ನ ಹಿಡ್ದಿದ್ದೀರಾ ಅಂತ ಹೇಳಿ. ಇಲ್ಲಿ ಬಂದ ಮೇಲೆ ನಮಗೆ ಗೊತ್ತಾಯಿತು, ಇದರಲ್ಲಿ ಈ ಲೋಕಲ್ ಏನು ಓನರ್ ಇದ್ದಾರೆ, ಅವರು ಡ್ರೈವರ್ ಇನ್ವಾಲ್ವ್ ಆಗಿದ್ದರು ಅಂತ ಹೇಳಿ. ಸೊ ಅವರು ಡ್ರೈವರ್ನೂ ಸಹ ನಾವು ಅರೆಸ್ಟ್ ಮಾಡಿದ್ದೀವಿ ಈ ಕೇಸಲ್ಲಿ. He is a mastermind, ಅಂದರೆ ಅವನು A7 ಅವನ್ನ ನಾವು ಅವನು ಈ ಸ್ಕೆಚ್ ಎಲ್ಲ ಹಾಕಿ ಅವನು ದಿಶಾ ಗ್ರಾಮದವನು, ಇಲ್ಲಿ ಏನು ಡ್ರೈವರ್ ಇರ್ತಾನೆ ಅವನು ಇನ್ಸ್ಟಾಗ್ರಾಮಲ್ಲಿ ಈ ನಟೋರಿಯಸ್ ಕ್ರಿಮಿನಲ್ ಏನಿದ್ದಾನೆ A2, ನಾವು ಏನು ತೊಗೊಂಡು ಬಂದಿದ್ದೀವಿ, ವೆಪನ್ ಇತ್ತು ಅವನ ಹತ್ರ. ಅವನ ಜೊತೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ನನಗೆ ಹೆಲ್ಪ್ ಆಗಬೇಕಿತ್ತು, ನನಗೆ 50 ಲಕ್ಷ ಸಾಲ ಮಾಡಿದ್ದೀನಿ, ನೀನು ನನಗೆ ಹೆಲ್ಪ್ ಮಾಡ್ತೀಯಾ ಅಂದರೆ ನಾನು ಒಂದು ಒಳ್ಳೆ ಕೇಸ್ ನಿನಗೆ ಕೊಡ್ತೀನಿ ಅಂತ ಹೇಳಿ ಮೂರು ಪ್ಲ್ಯಾನ್ ಮಾಡ್ತಾರೆ. ಒಂದು, ಆ ವೆಹಿಕಲ್ ಏನು ಓನರ್ಗೆ ಡ್ರೈವರ್ ಇವನು ಆ ವೆಹಿಕಲ್ ಯಾವಾಗಲೂ ಓಡಿಸ್ತಾ ಇರ್ತಾನೆ, ಆ ವೆಹಿಕಲದ್ದು ಕೀನು ಸಹ ಡೂಪ್ಲಿಕೇಟ್ ಮಾಡಿ ಇಟ್ಕೊಂಡಿರ್ತಾನೆ. ಅಂದರೆ ಯಾವಾಗ ನಾವು ಅವ್ರ ಮಟೀರಿಯಲ್ನ ತರ್ತಾ ಇರ್ತಾರೆ ಓನರ್, ಆ ಟೈಮಲ್ಲಿ ನಾವು ಎಲ್ಲಾದರೂ ಊಟಕ್ಕೆ ನಿಂತಾಗ ಬೇಕಾದರೆ ನೀನು ನಾನು ಸೈನ್ ಮಾಡ್ತೀನಿ, ನೀನು ಬಂದು ಅದನ್ನು ತೊಗೊಂಡು ಹೋಗ್ಬೋದು ರಾಬರಿ ಮಾಡಿ, ಇಲ್ಲ ಅಂತಂದರೆ ಆ ಗಾಡಿನೇ ನಾವು ತೊಗೊಂಡು ಹೋಗ್ಬಿಡ್ಬೋದು ಯಾವಾಗಾದರೂ ಅಂತ ಹೇಳಿ. ಬಟ್ ಅದಕ್ಕೆ ಏನು ಮೇನ್ ಆರೋಪಿ ಇದ್ದಾನೆ ಗುಜರಾತ್ ಅವನು ಒಪ್ಪೋದಿಲ್ಲ, ಈ ಥರ ಆಗೋದಿಲ್ಲ ಅಂತ ಹೇಳಿ. ಫೈನಲಿ ಅವರು ಏನು ಫ್ಯಾಕ್ಟ್ರಿಗೆ ಬಂದೇ ಅದನ್ನು ಅಟೆಂಡ್ ಮಾಡೋಣ ಅಂತ ಹೇಳಿ ಮಾಡಿರ್ತಾರೆ. ಬಟ್ ನಮ್ಮ ಪೊಲೀಸ್ ಟೀಮ್ ತುಂಬ ಒಳ್ಳೆ ಕೆಲಸ ಮಾಡಿ ಎಲ್ಲ ಏನು 7 ಜನ ಭಾಗಿಯಾಗಿದ್ದರು ಅದನ್ನು ಪತ್ತೆ ಮಾಡಿದ್ದಾರೆ. So I appreciate the whole team supervised by DCP crime and ACP Vijayanagara.
Camera person Satish ಮತ್ತು ನಂದೀಶ್ ಜೊತೆ Chandan Balram, crime bureau, Indian TV.